ಹಲೋ ರೀ.
ಹಾ, ಹೇಳು ಪಾರು.
ಎಲ್ಲಿದ್ದೀರಾ?
ಇಷ್ಟೊತ್ತಲ್ಲಿ ಇನ್ನೆಲ್ಲಿರ್ತಾರೆ ಪಾರು, ಮನೇಲಿದ್ದೀನಿ.
ಹೌದಾ, ಚಿಂಟು ಎಲ್ಲಿದ್ದಾನೆ?
ಅವನು ಊಟ ಮಾಡಿ ಮಲ್ಕೊಂಡು ತುಂಬಾ ಹೊತ್ತಾಯ್ತು.
ಹೌದಾ, ಸರಿ. ಒಂದ್ಸಲ ಮಿಕ್ಸಿ ಆನ್ ಮಾಡಿ.
ಇದೇನ್ ಪಾರು ಹೀಗೆ ಹೇಳ್ತಾ ಇದೀಯಾ? ನನ್ ಮೇಲೇನೆ ಅನುಮಾನನಾ?
ಛೇ, ಹಾಗೇನಿಲ್ಲ ರೀ. ನನ್ನ ಗಂಡನ ಮೇಲೆ ನನ್ನ ನಂಬಿಕೆ ಇದೆ, ಅದಕ್ಕೆ ಹೇಳ್ತಾ ಇರೋದು. ಒಂದ್ಸಲ ಮಿಕ್ಸಿ ಆನ್ ಮಾಡಿ. ಹಲೋ ರೀ, ಎಲ್ಲಿದ್ದೀರಾ?
ಮನೇಲಿದ್ದೀನಿ ಪಾರು, ಯಾಕೆ?
ಹ್ಮ್ ಸರಿ, ಮಿಕ್ಸಿ ಆನ್ ಮಾಡಿ.
ಅಲ್ಲ ಪಾರು, ಎರಡು ದಿನಕ್ಕೋಸ್ಕರ ತವರ್ ಮನೆಗೆ ಹೋಗಿದೀಯಾ, ಇಲ್ಲಿನ ಚಿಂತೆ ಬಿಟ್ಟು ಆರಾಮಾಗಿದ್ವಾ?
ನಂಗೆ ಅದೆಲ್ಲ ಗೊತ್ತಿಲ್ಲ ರೀ, ಮಿಕ್ಸಿ ಆನ್ ಮಾಡಿ ಅಷ್ಟೇ.
ಸರಿ ಇರು, ಕಿಚನ್ ರೂಮಿಗೆ ಹೋಗ್ತೀನಿ.
ಇದೇನ್ ಚಿಂಟು, ನೀನ್ ಒಬ್ನೇ ಇದೆಯಾ? ನಿಮ್ಮಪ್ಪ ಎಲ್ಲಿ? ಅಮ್ಮ ಅಮ್ಮ, ಮೂರ್ ದಿನ ಆಯ್ತು ಅಪ್ಪ ಮಿಕ್ಸಿ ತಗೊಂಡು ಹೋಗ್ತಾರೆ, ವಾಪಸ್ ಬರ್ತಾರೆ. ಯಾಕಮ್ಮ, ಮಿಕ್ಸಿ ಏನಾದ್ರೂ ಕೆಟ್ಟೋಗಿದೆಯಾ?